Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಟದಲ್ಲಿ ಬಹಳ ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯುಳ್ಳ ಮಕ್ಕಳೇ, ಕಳೆದ ವಾರದಲ್ಲಿ ಅದ್ಭುತವಾಗಿ ಕಾಪಾಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯುಳ್ಳ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದರೆ ಭಾಗ್ಯಕರವಾದ ನಿರೀಕ್ಷೆಯನ್ನು ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಇದಕ್ಕೆ ಆಧಾರವಾಗಿ ತೀತನ ಬರೆದ ಪತ್ರಿಕೆ 2ನೇ ಅಧ್ಯಾಯ 13ನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದರೆ ನಾವು ಭಕ್ತಿಹೀನತೆಯನ್ನು, ಲೋಕದ ಆಶೆಗಳನ್ನು ವಿಸರ್ಜಿಸಿ ಭಾಗ್ಯಕರವಾದ ನಿರೀಕ್ಷೆಯನ್ನು, ಅಂದರೆ ಮಹಾದೇವರ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರಭಾವದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇಹಲೋಕದಲ್ಲಿ ಸ್ವಚಿತ್ತರಾಗಿಯೂ ನೀತಿವಂತರಾಗಿಯೂ ಭಕ್ತಿಯುಳ್ಳವರಾಗಿಯೂ ಬದುಕಬೇಕೆಂದು ಅದು ನಮಗೆ ಬೋಧಿಸುತ್ತದೆ. ಆಮೇನ್, ಹಲ್ಲೆಲೂಯಾ. ಪ್ರೀತಿಯ ಮಕ್ಕಳೇ, ಇಲ್ಲಿ ಪೌಲನು ತೀತನು ಹೇಳ್ತಿದ್ದಾರೆ, ನೀವು ಭಾಗ್ಯಕರವಾದ ನಿರೀಕ್ಷೆ ಉಳ್ಳವರಾಗಿರಿ. ದೇವರು ಬರುವಂಥ ದಿನಮಾನಗಳಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಇಹಲೋಕದ ಸ್ವಚಿತ್ತರಾಗಿ ನೀತಿವಂತರಾಗಿರ್ಬೇಕಂತೆ. ಅವ್ರ ಪ್ರೀತಿಯ ಮಕ್ಕಳೇ, ಭಕ್ತಿಯಿಂದ ನಾವು ಜೀವಿಸಬೇಕು ಎಂಬುದಾಗಿ ಪೌಲು ತೀತನಿಗೆ ಎಚ್ಚರಿಸ್ತಿದ್ದಾರೆ. ಹೌದು ಪ್ರೀತಿಯ ಮಕ್ಕಳೇ, ಇಲ್ಲಿ ಎರಡು ವಿಷಯ ನೋಡುವುದಾದ್ರೆ ಪ್ರೀತಿಯ ಮಕ್ಕಳೇ, ನಮ್ಮ ಮುಂದೆ ಎರಡು ವಿಧವಾದ ದ್ವಾರಗಳನ್ನು ತೆಗೆದಿಟ್ಟಿದ್ದಾರೆ. ಏನಂದ್ರೆ, ಒಂದು ಇಕ್ಕಟ್ಟಾದ ಬಾಗಿಲಲ್ಲಿ ನಿಂದ ಒಳಗೆ ನಾವು ಹೇಗೆ ಹೋಗಬೇಕು ಎಂಬುದು ಬಹಳ ಒಂದು ಅಯ್ಯೋ ಇದು ಚಿಕ್ಕದು ಇದು ಇದೆ, ಇದು ಹೋಗೋಕ್ಕೆ ಆಗಲ್ಲ, ನಾವು ಹೇಗಪ್ಪ ಇದ್ರ ಒಳಗಡೆ ಹೋಗೋದು ಎಂಬುದಾಗಿ. ದೊಡ್ಡದು ರೋಡ್ ಇದ್ರೆ ಅದರ ಒಳಗೆ ಹೋಗ್ಬೋದು, ಆದರೆ ಇಕ್ಕಟ್ಟಾದ ಸ್ಥಳದಲ್ಲಿ ನಾವು ಹೋಗೋಕ್ಕೆ ಸಾಧ್ಯವಿಲ್ಲ. ಆದರೆ ಹೋಗುವ ಬಾಗಿಲು ದೊಡ್ಡ ದಾರಿ ಎಂಬುದಾಗಿ. ಅದೇ ಥರ ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ 13 14ನೇ ವಚನ ನೋಡಿದಾದ್ರೆ ಪ್ರೀತಿಯ ಮಕ್ಕಳೇ, ಅಲ್ಲಿ ಹೇಳ್ತಾರೆ ನೋಡಿ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಗೆ ಹೋಗಿರಿ, ನಾಶನಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿ ಅಗಲವು, ಅದರಲ್ಲಿ ಹೋಗುವವರು ಬಹು ಜನರೆಂಬುದಾಗಿ. ಅವ್ರ ಪ್ರೀತಿಯ ಮಕ್ಕಳೇ, ಕೆಟ್ಟ ಮಾರ್ಗದಲ್ಲಿ ಹೋಗುವವರು ಬಹಳ ಜನ ಈ ದಿನಗಳಲ್ಲಿದ್ದಾರೆ. ಆದರೆ ಇಕ್ಕಟ್ಟು ಬಾಗಿಲಂದ್ರೆ ಯಾರು ಒಳ್ಳೆ ಮಾರ್ಗ, ಒಳ್ಳೆ ನೀತಿ ಮಾರ್ಗ ಮತ್ತೆ ಭಕ್ತಿಯಿಂದ ನಾವು ಜೀವಿಸ್ತೀವೋ ಅದು ಒಂದು ಇಕ್ಕಟ್ಟಾಗಿದೆ. ನಾವು ಒಳ್ಳೆ ದೇವರು ನಮಗಾಗಿ ಈ ಲೋಕಕ್ಕೆ ಬಂದಿದ್ದಾರೆ, ನಾವು ಕಷ್ಟಪಟ್ಟು ಒಳ್ಳೆ ಭಕ್ತಿಯಿಂದ ಜೀವಿಸಿದರೆ 14ನೇ ವಚನ ಹೇಳ್ತದೆ, ಬಹುಜನ ನಿತ್ಯ ಜೀವಕ್ಕೆ ಹೋಗುವ ಬಾಗಿಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡು ಹಿಡುವವರು ಸ್ವಲ್ಪ ಜನ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಅದು ಸ್ವಲ್ಪ ಜನರು ಮಾತ್ರ ಹಿಡಿತಾರೆ. ಯಾರು ದೇವ್ರ ಭಯಭಕ್ತಿಯಿಂದ ಜೀವಿಸ್ತಾರೋ ಅದು ಇಕ್ಕಟ್ಟು ಬಾಗಿಲಾಗಿದೆ. ನಾವು ಕಷ್ಟಪಟ್ಟು ದೇವರೇ ನಿನ್ನಲ್ಲಿ ಇಹಲೋಕದಲ್ಲಿ ನಾವು ಎಷ್ಟೇ ಕಷ್ಟಪಟ್ಟರು ಕೂಡ ನಿನ್ನ ಒಂದು ಒಳ್ಳೆ ರೀತಿಯಲ್ಲಿ ಭಕ್ತಿಯಿಂದ ಮತ್ತೆ ನೀತಿವಂತರಾಗಿ ನಿನ್ನನ್ನು ನಿರೀಕ್ಷೆಯಿಂದ ಜೀವಿಸುವಂತೆ ಮಾಡುವಪ್ಪ ಅಂತ ಕೇಳುವಾಗ ಸಹಾಯ ಮಾಡುವಂಥ ದೇವರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಈ ಲೋಕದಲ್ಲಿ ನಾವು ಎಷ್ಟೇ ಜೀವಿಸಿದ್ರು ಕೂಡ ನಾವು ಇಕ್ಕಟ್ಟಲ್ಲಿ ನಾವು ದೇವರಿಗೆ ನಾವು ನೋಡಬೇಕು. ಪ್ರೀತಿ ಮಕ್ಕಳೇ, ನಾವು ಆತನ ಮಾರ್ಗದಲ್ಲಿ ನಡೆಯುವಾಗ ನಮಗೆ ಬೇಕಾದಂತೆಲ್ಲ ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ನೋಡಿ, ಇದು ನಾಶಕ್ಕೆ ಹೋಗುವ ಬಾಗಿಲು ದೊಡ್ಡದಾಗಿದೆ. ಈ ದಿನಗಳನ್ನು ನೋಡೋದಾದ್ರೆ ಎಲ್ಲ ಮಕ್ಕಳು ನಾಶದ ಮಾರ್ಗದಲ್ಲಿ ಹೋಗ್ತಿದ್ದಾರೆ. ದೇವ್ರ ಭಯಭಕ್ತಿ ಇಲ್ಲದೆ ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಾ ಇದ್ದಾರೆ. ಅದೇ ಥರ ಪ್ರೀತಿ ಮಕ್ಕಳೇ, ನಾವು ಯಾವ ರೀತಿಲಿ ನಾವು ಈ ದಿನಗಳಲ್ಲಿ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ದೇವರು ಬರುವಂಥ ದಿನಮಾನಗಳಿದೆ. ಎಲ್ಲ ಕಡೆ ಜನರು ಪಾಪದಲ್ಲಿ ಬೀಳ್ತಾ ಇದ್ದಾರೆ, ಮಾಡಬಾರಂಥ ಕೆಲಸದಲ್ಲಿ ತೊಡಗ್ತಾ ಇದ್ದಾರೆ. ಆದರೆ ನಮಗಾದರೂ ಇಕ್ಕಟ್ಟಲ್ಲಿ ಹೋಗುವಾಗ ದೇವರು ನಮಗೆ ನಿರೀಕ್ಷೆ ಉಳ್ಳವರಾಗಿದ್ದಾರೆ. ನನ್ನ ಮಗಳೇ, ನನ್ನ ಮಗನೇ, ನೀನು ಒಳ್ಳೆ ಮಾರ್ಗದಲ್ಲಿ ಬಾ, ಭಕ್ತಿಯಿಂದ ಜೀವಿಸು ಎಂಬುದಾಗಿ ನಮ್ಮನ್ನು ಎಚ್ಚರಿಸ್ತಾರೆ. ಪ್ರೀತಿಯ ಮಕ್ಕಳೇ, ಒಂದು ಕುಟುಂಬದಲ್ಲಿ ಇಬ್ಬರು ಇಬ್ಬರು ಪ್ರೀತಿಯ ಮಕ್ಕಳೇ, ಅವರಿಬ್ಬರು ಒಳ್ಳೆ ರೀತಿಯಲ್ಲಿ, ಒಬ್ಬ ವ್ಯಕ್ತಿ ದೇವರನ್ನು ಭಯಭಕ್ತಿ ಉಳ್ಳವನಾಗಿ ಜೀವಿಸ್ತಾ ಇದ್ದ, ಇನ್ನೊಬ್ಬ ವ್ಯಕ್ತಿ ದೇವರನ್ನು ನಂಬದೆ ತನ್ನ ಇಷ್ಟ ಬಂದ ಹಾಗೆ ಕುಡಿಯೋದು ಅಥವಾ ತಪ್ಪಾದ ದಾರಿಯಲ್ಲಿ ನಡೀತಾ ಇದ್ದ. ಆದರೆ ಈತ ಸಾಯುವಂಥ ಸ್ಥಿತಿಯಲ್ಲಿ ಬರ್ತಾ ಇದ್ದ. ಆದರೆ ಭಕ್ತಿಯಿಂದ ಜೀವಿಸುವಂಥ ವ್ಯಕ್ತಿ ದೇವರಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದ್ದ. ಆದರೆ ಸಡನ್ ಆಗಿ ಇನ್ನೊಬ್ಬ ವ್ಯಕ್ತಿ ದೇವರನ್ನ ನಂಬದೆ ಆತ ಆಕ್ಸಿಡೆಂಟಲ್ಲಿ ಸಾಯುವಂಥ ಪರಿಸ್ಥಿತಿಯಲ್ಲಿದ್ದ. ದೇವರೇ, ಹೇಗಾದರೂ ಮಾಡಿ ತನ್ನನ್ನು ಕಾಪಾಡು, ಅವನು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ನಾನು ದಾರಿ ತೋರಿಸ್ತೇನೆ ಎಂಬುದಾಗಿ ಹೇಳುವಾಗ ಆತ ಸ್ನೇಹಿತನಾಗಿ ದೇವ್ರ ಭಯಭಕ್ತಿಯಿಂದ ಕಳಿಸ್ಕೊಟ್ಟ ತನ್ನ ಜೀವಿತನೇ ಮಾರ್ಪಡಿಸಿದರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಮ್ಮ ಪರಿಸ್ಥಿತಿ ಹೇಗಿದೆ? ನಾವು ಇಕ್ಕಟ್ಟಾಗಿ ಜೀವಿಸುವಾಗ ದೇವರು ನಮಗೆ ಸಹಾಯ ಮಾಡ್ತಾನೆ. ದೇವ್ರ ಭಕ್ತಿ ನಮಗೆ ಗೊತ್ತಾಗುತ್ತೆ. ಅಯ್ಯೋ, ನಾವು ಬರೀ ದೊಡ್ಡ ದಾರಿಯಲ್ಲಿ ಹೋಗುವಾಗ ನಮಗೆ ಬರೀ ಪಾಪದ ಮಾರ್ಗದಲ್ಲಿ ಅಥವಾ ನಮ್ಮ ಇಷ್ಟ ಬಂದ ಹಾಗೆ ಜೀವಿಸೋಕ್ಕೆ ಸಾಧ್ಯ ಆಗುತ್ತೆ. ಪ್ರೀತಿ ಮಕ್ಕಳೇ, ಇಂದು ನಾವು ತೀರ್ಮಾನ ಮಾಡ್ಕೊಳ್ಬೇಕು, ದೇವರೇ ನೀನು ಬರುವಂಥ ದಿನಮಾನಗಳಿದೆ, ನಾನು ಕೂಡ ಒಳ್ಳೆ ಭಕ್ತಿಯಿಂದ ಜೀವಿಸುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ಸಹಾಯ ಮಾಡುವಂಥ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶೋಧನೆ ಪ್ರೀತಿಯುಳ್ಳ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕಳೆದ ವಾರ ಅದ್ಭುತವಾಗಿ ಕಾಪಾಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಪ್ರೀತಿಯುಳ್ಳ ದೇವರೇ, ಅಪ್ಪ ನೀನು ಹೇಳ್ದಲ್ಲಪ್ಪ, ಭಾಗ್ಯಕಾರ ನಿರೀಕ್ಷೆಯನ್ನು ಉಳ್ಳವರಾಗಿ ಅಪ್ಪ ಅಂತ ಹೇಳಿದೆ. ಹೌದೇಸಪ್ಪ, ನೀನು ಬರುವಂಥ ದಿನಮಾನಗಳಿದೆ, ನಿಮ್ಮಲ್ಲಿ ನಿರೀಕ್ಷೆಯಿಂದ ಅಪ್ಪ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಈ ಮಕ್ಕಳನ್ನು ನಡೆಸು. ಈ ವಿಡಿಯೋ ಯಾರು ನೋಡ್ತಾರೋ ಆ ಮಕ್ಕಳನ್ನು ಆಶ್ರಯಿಸು. ಅವ್ರು ಒಳ್ಳೆ ರೀತಿಯಲ್ಲಿ ಭಕ್ತಿಯಿಂದ ಮತ್ತು ನೀತಿವಂತರಾಗಿ ಜೀವಿಸುವಂತೆ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿಯುಳ್ಳ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless.